Hello everyone, welcome back to my YouTube channel. ಇದು ಬುಧವಾರದ ವ್ಲಾಗ್. ಇಲ್ಲಿ ಮಾರ್ನಿಂಗ್ ಟಿಫನ್ಗೋಸ್ಕರ ನಾನು ಕುಷ್ಕ ಮಾಡ್ಕೋತಾ ಇದ್ದೀನಿ. ತುಂಬಾ ಸಿಂಪಲ್ಲಾಗಿ ಮಾಡ್ಕೋಬೋದು, ಅದನ್ನು ನಾನಿಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಒಂದು ಗ್ಲಾಸ್ ಆಗುವಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಅದನ್ನು ವಾಶ್ ಮಾಡಿಕೊಂಡು ಈಗ 2 ಗ್ಲಾಸ್ ಆಗುವಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ನೀರನ್ನು ಸೇರಿಸ್ಕೊಂಡು ಒಂದು ಪ್ಲೇಟನ್ನು ಮುಚ್ಚಿ ಸೈಡಿಗೆ ಇಟ್ಕೋತೀನಿ. ಇದು ನಾವು ಏನೇನು ಟೊಮೊಟೊ, ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಚೆನ್ನಾಗಿ ನೆನೆಯುತ್ತೆ. ಚೆನ್ನಾಗಿ ನೆಂದರೆ ಅನ್ನ ಕೂಡ ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ನಾನು ಮೊದಲಿಗೆ ನೆನೆಸಿಟ್ಕೊಂಡ್ಬಿಡ್ತೀನಿ. ಅದಾದ ನಂತರ ಇಲ್ಲಿ ಈರುಳ್ಳಿ ಎಲ್ಲನೂ ಕಟ್ ಮಾಡ್ಕೊಳ್ಳೋದು. ನಾನಿಲ್ಲಿ ಒಂದಾಗುವಷ್ಟು ಈರುಳ್ಳಿನ ತೊಗೊಂಡಿದ್ದೀನಿ. ಈ ಥರ ಸ್ಲೈಸಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ 2 ಟೊಮೊಟೊನ ತೊಗೊಂಡಿದ್ದೀನಿ. ನಾನಿಲ್ಲಿ ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡ್ತಿರೋದ್ರಿಂದ ಎಲ್ಲವೂ ಕೂಡ ಕಡಿಮೆ ಕಡಿಮೆ ತೊಗೊತಾ ಇದ್ದೀನಿ. ನಿಮಗೆ ಯಾವ ಕ್ವಾಂಟಿಟಿ ಬೇಕು ಆ ಕ್ವಾಂಟಿಟಿಯಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಈಗ ಒಂದು ಕುಕ್ಕರನ್ನು ಸ್ಟವ್ ಮೇಲೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ಬೇಗನೆ ಆಗಿಬಿಡುತ್ತೆ ಇದು ಕ್ವಿಕ್ಕಾಗಿ. ಲೇಟ್ ಮಾರ್ನಿಂಗ್ ಎದ್ದಾಗ ಎಲ್ಲರೂ ಕೂಡ ಚಿತ್ರಾನ್ನನೇ ಪ್ರಿಫರ್ ಮಾಡ್ತಾರೆ, ಬೇಗ ಆಗುತ್ತೆ ಅಂತ. ಬಟ್ ನಾನು ಇದನ್ನು ಪ್ರಿಫರ್ ಮಾಡ್ತೀನಿ. ಯಾಕೆ ಅಂತಂದರೆ ನನಗೆ ಇದು ಬೇಗ ಆಗುತ್ತೆ. ಹಾಗಾಗಿ ಚಿತ್ರಾನ್ನ ಆ್ಯಂಡ್ ಇದು ಕುಷ್ಕ ಎರಡೂ ಕೂಡ ಕಂಪೇರ್ ಮಾಡಿಕೊಂಡ್ರೆ ಎರಡೂ ಕೂಡ ಬೇಗನೆ ಆಗುತ್ತೆ. ಇಲ್ಲ ಅಂತಂದರೆ ಅದು ಮಾಡ್ತೀನಿ, ಇಲ್ಲ ಅಂತಂದರೆ ಇದು ಮಾಡ್ತೀನಿ. ಈಗ ಹೋಲ್ ಸ್ಪೈಸಸ್ ಮತ್ತು ಸಾಸಿವೆ ಹಾಕ್ಕೋತಾ ಇದ್ದೀನಿ. ಹೋಲ್ ಸ್ಪೈಸಸ್ ಇಲ್ಲ ಅಂತ ಅಂದ್ರೂ ಅಟ್ಲೀಸ್ಟ್ ಚಕ್ಕೆ ಲವಂಗ ಆದರೂ ಹಾಕ್ಕೋಬೇಕು, ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಕರಿಬೇವು, ಹಾಗೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು 2 ನಿಮಿಷ ಫ್ರೈ ಮಾಡಿಕೊಂಡು ನಂತರ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಂಡು ಈಗ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಟೊಮೊಟೊ ಒಂದು ಸ್ವಲ್ಪ ಚೆನ್ನಾಗಿ ಸಾಫ್ಟ್ ಆಗಬೇಕು, ಅಲ್ಲಿ ತನಕ ನಾವು ಇದನ್ನು ಈ ಥರ ಕುದಿಸ್ಕೋಬೇಕಾಗತ್ತೆ. ಅಷ್ಟರಲ್ಲಿ ಸೈಡಲ್ಲಿ ಟೀ ಕೂಡ ಇಟ್ಕೊಂಡೆ. ಅಷ್ಟರಲ್ಲಿ ಇದು ಚೆನ್ನಾಗಿ ಸಾಫ್ಟಾಗಿ ಆಗಿತ್ತು. ಈಗ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿನ ಸೇರಿಸ್ಕೊಂಡಿದ್ದೀನಿ. 1 ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಈ ಹಂತದಲ್ಲಿ ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೋಬೋದು, ಆದರೆ ನಾನಿಲ್ಲಿ ಹಾಕ್ಕೊಂಡಿಲ್ಲ, ಲಾಸ್ಟಲ್ಲಿ ಹಾಕ್ಕೋತೀನಿ. ಈಗ ನೆನೆಸಿ ಇಟ್ಕೊಂಡಿದ್ವಲ್ಲ ನಾವು ಅಕ್ಕಿ ಮತ್ತು ನೀರು ಅವೆರಡನ್ನೂ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋತೀನಿ. ಈ ಹೋಟೆಲ್ಸ್ಗಳಲ್ಲಿ ಎಲ್ಲನೂ ಕೊಡ್ತಾರಲ್ವ ಕುಷ್ಕ, ಅದೇ ಟೇಸ್ಟೇ ಬರುತ್ತೆ. ಒಂದು ಸರಿ ಇದನ್ನು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಅದು ಒಂದು ಕುದಿ ಬರಬೇಕು, ಅಲ್ಲಿ ತನಕ ನಾನು ಅದನ್ನು ಕುದಿಸ್ಕೋತೀನಿ. ಅಷ್ಟರಲ್ಲಿ ಟೀ ಕೂಡ ಹಾಕ್ತಾಯಿದೆ ನೋಡಿ, ಈಗ ಕುದಿ ಬರ್ತಾಯಿದೆ. ಈಗ ಇದನ್ನು ಒಂದ್ಸಲ ಮಿಕ್ಸ್ ಮಾಡ್ಕೋತೀನಿ. ಈಗ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು ಒಂದೆರಡು ವಿಷಿಲ್ ಬರ್ಸ್ಕೊತೀನಿ. ಹೈ ಫ್ಲೇಮಲ್ಲಿ ಒಂದು ವಿಷಿಲ್ ಬರ್ಸ್ಕೊತೀನಿ, ಹಾಗೆ ಲೋ ಫ್ಲೇಮಲ್ಲಿ ಒಂದು ವಿಷಿಲ್ ಬರ್ಸ್ಕೊತೀನಿ. ನಾನಿಲ್ಲಿ ಒಂದು ಗ್ಲಾಸ್ ಇಟ್ಕೊಂಡಿರೋದ್ರಿಂದ ನಾನು ಹೈ ಫ್ಲೇಮಲ್ಲಿ ಮತ್ತು ಲೋ ಫ್ಲೇಮಲ್ಲಿ ಬರ್ಸ್ಕೊತಾ ಇದ್ದೀನಿ. ನೀವೇನಾದರೂ ಜಾಸ್ತಿ ಇಟ್ಕೊಂಡ್ರೆ ಒಂದು ವಿಷಿಲ್ ಸಾಕಾಗುತ್ತೆ.
ಹಾಗೆ ಟೀ ಕೂಡ ರೆಡಿ ಆಯಿತು. ಅದನ್ನು ಕೂಡ ಗ್ಲಾಸಿಗೆ ಹಾಕಿ ಅವ್ರಿಗೆ ಕೊಟ್ಟು, ನಾನು ಟೀ ಕುಡಿಯೋದು ಬಿಟ್ಟಿದ್ದೀನಿ, ಹಾಗಾಗಿ ನಾನೊಂದು ಸ್ವಲ್ಪ ಮೆಂತ್ಯ ನೈಟ್ ನೆನೆ ಹಾಕಿದ್ದೆ, ಅದನ್ನು ಕೂಡ ಕುಡ್ಕೊಂಡು ಇಲ್ಲಿ ಒಂದು ಪ್ರಾಡಕ್ಟ್ ರಿವ್ಯೂ ತೋರಿಸ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು ಆ ಸ್ಕ್ರಬ್ಬರ್ ಎಷ್ಟು ಹಾಳಾಗಿದೆ ಅಂತಂದ್ಬಿಟ್ಟು. ನಾನು ಇದನ್ನು ಒಂದು 20 ಡೇಸಿಂದ ಯೂಸ್ ಮಾಡ್ತಾ ಬರ್ತಾಯಿದ್ದೀನಿ. ಫಸ್ಟ್ ತೊಗೊಂಡಾಗ ಸ್ಕ್ರಬ್ಬರ್ ಹೇಗಿದೆ ಅಂತಂದ್ಬಿಟ್ಟು ನಾನು ನಿಮಗೆ ಮುಂದೆ ತೋರಿಸ್ತೀನಿ. ಈಗ ಟೀ ಮಾಡಿದ್ನಲ್ವ, ಅದೇ ಪಾತ್ರೆ ಇದು. ಅದನ್ನು ಆ ಸ್ಕ್ರಬ್ಬರಿಂದ ನಾನು ಸ್ಕ್ರಬ್ ಮಾಡ್ಕೋತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಕ್ಲಿಯರಾಗಿ ಹೊಟ್ಟೋಗ್ತಾ ಇದೆ ಅಂತ ಅಂದ್ಬಿಟ್ಟು. 20 ಡೇಸಿಂದ ಯೂಸ್ ಮಾಡ್ತಿದ್ರೂ ಸಹ ಇಷ್ಟೊಂದು ನೀಟಾಗಿ ಹೋಗ್ತಾ ಇದೆ. ನೀವು ನೋಡ್ತಿದ್ದೀರಲ್ಲ, ನಾನು ಎಲ್ಲೂ ಕೂಡ ವೀಡಿಯೋನ ಆನ್ ಆ್ಯಂಡ್ ಆಫ್ ಮಾಡಿಲ್ಲ, ಕಂಟಿನ್ಯೂಸ್ ವೀಡಿಯೋ ಹಾಕಿದ್ದೀನಿ ನಿಮಗೆ ಗೊತ್ತಾಗಲಿ ಅಂತ ಅಂದ್ಬಿಟ್ಟು. ಈಗ ನೀಟಾಗಿ ವಾಶ್ ಮಾಡಿಕೊಂಡು ಕೂಡ ತೋರಿಸ್ತೀನಿ ನೋಡಿ, ಎಷ್ಟು ನೀಟಾಗಿ ಹೊಟ್ಟೋಗ್ಬಿಟ್ಟಿದೆ ಅಂತಂದ್ಬಿಟ್ಟು. ಒಂದೇ ಒಂಚೂರು ಕೂಡ ಕಳೆ ಉಳ್ಕೊಂಡಿಲ್ಲ. ಇದನ್ನು ನೀರಲ್ಲಿ ಹಾಗೆ ವಾಶ್ ಮಾಡ್ಕೊಳ್ಳೋದು, ಒಂಚೂರು ಕೂಡ ಏನೂ ಅಂಟ್ಕೊಳ್ಳಲ್ಲ ಇದರಲ್ಲಿ. ನಾನು 20 ಡೇಸಿಂದ ಇದನ್ನು ಯೂಸ್ ಮಾಡ್ತಾ ಇರೋದ್ರಿಂದ ಇಷ್ಟು ಹಾಳಾಗಿದೆ ಇದು. ಈಗ ನ್ಯೂ ಸ್ಕ್ರಬ್ಬರ್ಸ್ ತೋರಿಸ್ತಿದ್ದೀನಿ ನೋಡಿ. ನಾನು ಇದನ್ನು ಮೀಶೋದಲ್ಲಿ ಆರ್ಡರ್ ಮಾಡ್ಕೊಂಡಿದ್ದಿದ್ದು. ಇದು ಬಂದುಬಿಟ್ಟು 90 ರುಪೀಸ್ಗೆ 12 ಪೀಸಸ್ ಬಂದಿದೆ. ಆದರೆ ಇದು ತುಂಬ ತೆಳು ಇತ್ತು. ನಾನು ಅಂದ್ಕೊಂಡೆ ಇದು ಲೈಫ್ ಬರಲ್ಲ, ಸುಮ್ಮನೆ ವೇಸ್ಟಾಗಿ ತೊಗೊಂಡಿದ್ದೀನಿ ಅಂತಂದ್ಬಿಟ್ಟು. ಬಟ್ ಟ್ರಸ್ಟ್ ಮೀ, 20 ಡೇಸಿಂದ ಯೂಸ್ ಮಾಡ್ತಿದ್ರು ಕೂಡ ಅಷ್ಟು ಒಳ್ಳೆ ರಿಸಲ್ಟ್ ಬರ್ತಾಯಿದೆ. ತುಂಬಾ ಚೆನ್ನಾಗಿ ಕೊಳೆ ಎಲ್ಲ ಹೊರ್ಟೋಗ್ಬಿಡುತ್ತೆ. ಪಾತ್ರೆ ತೊಳೆಯೋದಕ್ಕೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಇದು. ನೀವು ನೋಡ್ತಿದ್ದೀರಲ್ಲ ಎಷ್ಟು ತೆಳುವಾಗಿದೆ ಅಂತಂದ್ಬಿಟ್ಟು. ನನ್ನ ಕೈ ಇಟ್ಟು ತೋರಿಸ್ತಾ ಇದ್ದೀನಿ, ನನ್ನ ಕೈ ಕಾಣಿಸ್ತಾ ಇದೆ ಆ ಕಡೆಗೆ, ಅಷ್ಟು ತೆಳು ಇದೆ. ಆದರೂ ಕೂಡ ಇದು ಒಂದು ಒಳ್ಳೆ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. 90 ರುಪೀಸ್ಗೆಲ್ಲನೂ 12 ಪೀಸಸ್ ಯಾರು ಕೊಡ್ತಾರೆ ಹೇಳಿ? ತುಂಬ ಚೆನ್ನಾಗಿತ್ತು, ಅದಕ್ಕೆ ರಿವ್ಯೂ ಕೊಟ್ಟೆ. ಈಗ 2 ವಿಷಲ್ ಬರ್ಸ್ಕೊಂಡಿದ್ದಾಗಿದೆ. ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಾಗಿದೆ ರೈಸ್ ಅಂತ ಅಂದ್ಬಿಟ್ಟು. ತುಂಬಾ ಟೇಸ್ಟಿಯಾಗಿ ಆಗಿತ್ತು. ಸೇಮ್ ಹೋಟೆಲಲ್ಲಿ ಹೇಗಿರುತ್ತೆ ಟೇಸ್ಟು ಹಾಗೆ ಬಂದಿತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಿಮಗೂ ಇಷ್ಟ ಆಗ್ಬೋದು ಅಂತ ಅನ್ಕೋತೀನಿ. ತುಂಬಾ ಸಿಂಪಲ್ಲಾಗಿ ಇದೆ ಅಲ್ವಾ, ಸೊ ನೀವು ಒಂದು ಟ್ರೈ ಮಾಡ್ಬೋದು ಅಂತ ಹೇಳ್ಬೋದು. ಅಕ್ಕಿನ ಮೊದಲೇ ನೆನೆ ಹಾಕ್ಕೊಳ್ಳೋದ್ರಿಂದ ನೋಡಿ ಈ ಥರ ತುಂಬಾ ಸಾಫ್ಟಾಗಿ ಆಗುತ್ತೆ. ಒಂದು ವಿಜಿಲ್ ಎರಡು ವಿಜಿಲ್ಗೆಲ್ಲನೂ ತುಂಬ ಚೆನ್ನಾಗಿ ಬೆಂದ್ಕೊಂಬಿಡುತ್ತೆ. ನಾವು ಅಕ್ಕಿ ನೆನೆ ಹಾಕ್ಕೊಳ್ದೆ ಏನಾರ ಮಾಡೋಂಗಿದ್ರೆ ನಾವೊಂದು 3ರಿಂದ 4 ವಿಜಿಲ್ ಕೊಟ್ಕೋಬೇಕಾಗತ್ತೆ. ಸೊ ಇಲ್ಲಿ ಗ್ಯಾಸ್ ಕೂಡ ಸೇವ್ ಆಗುತ್ತೆ ಅಲ್ವಾ ಫಸ್ಟೇ ನೆನೆ ಹಾಕ್ಕೊಳ್ಳೋದ್ರಿಂದ. ಹಾಗಾಗಿ ನಾನು ಮೊದಲಿಗೆ ನೆನೆ ಹಾಕಿ ಇಟ್ಕೊಂಡ್ಬಿಡ್ತೀನಿ. ನಂತರ ಕಟ್ ಮಾಡ್ಕೊಳ್ಳೋದು ಏನಾರ ಇದ್ದರೆ ಕಟ್ ಮಾಡಿಕೊಂಡು ಮಾಡೋ ಅಷ್ಟರಲ್ಲಿ ಅದು ಕೂಡ ನೆಂದ್ಕೊಳ್ಳುತ್ತೆ, ಚೆನ್ನಾಗಾಗುತ್ತೆ. ಈಗ ಇಲ್ಲಿ ಇನ್ನೊಂದು ಟಿಫನ್ ಕೂಡ ಮಾಡ್ಕೋತಾ ಇದ್ದೀನಿ. ಸೇವಿಗೆ ಉಪ್ಪಿಟ್ಟು, ತರಕಾರಿ ಎಲ್ಲ ಹಾಕಿಬಿಟ್ಟು ಸೇವಿಗೆ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು. ಯೂಶ್ವಲಿ ನಾನು 2 ಟಿಫನ್ ಡೈಲಿ ಬೆಳಗ್ಗೆ ಮಾಡಲೇಬೇಕು, ಇಲ್ಲ ಒಂದೊಂದು ದಿನ ಸ್ಕಿಪ್ ಆಗುತ್ತೆ, ಬಟ್ ಮಾಡೇ ಮಾಡ್ತೀನಿ, ಮಿಸ್ ಮಾಡಲ್ಲ. ಸೇವಿಗೆ ಉಪ್ಪಿಟ್ಟು ಮಾಡ್ಕೊಳ್ಳೋದಕ್ಕೆ ನಾನು ಇಲ್ಲಿ ಒಂದು ಈರುಳ್ಳಿ, ಒಂದು ಕ್ಯಾರೆಟು, 4 ಬೀನ್ಸು, ಒಂದು ಚೂರೇ ಚೂರು ಕ್ಯಾಪ್ಸಿಕಮ್ನ ತೊಗೊಂಡಿದ್ದೀನಿ. ನಾನು ತುಂಬ ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡ್ತಿರೋದ್ರಿಂದ ನಾನು ಚಿಕ್ಕ ಚಿಕ್ಕದಾಗಿ ತೊಗೊಂಡಿದ್ದೀನಿ. ನೀವೇನಾರ ಜಾಸ್ತಿ ಮಾಡ್ಕೊಳ್ಳೋ ಹಾಗಿದ್ರೆ ನೀವು ತರಕಾರಿ ಕೂಡ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲಿ ನಾಲ್ಕೇ ನಾಲ್ಕು ಹಸಿಮೆಣ್ಸಿನಕಾಯಿನ ಈ ಥರ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ.
ಮಕ್ಕಳು ತಿನ್ನೋದ್ರಿಂದ ಖಾರ ಒಂದು ಸ್ವಲ್ಪ ಕಡಿಮೆ ಹಾಕೋತಾ ಇದ್ದೀನಿ ನಾನು. ನೋಡಿ ಎಷ್ಟು ಕ್ವಾಂಟಿಟಿ ತೊಗೊತಿದ್ದೀನಿ ಅಂತ. ತುಂಬ ಚಿಕ್ಕ ಬೌಲಲ್ಲಿ ನಾನು 1 ಗ್ಲಾಸ್ ಆಗುವಷ್ಟು ಸೇವಿಗೆ ತೊಗೊಂಡಿದ್ದೀನಿ. ಇದು ಆ್ಯಕ್ಚುಲಿ ರೋಸ್ಟೆಡ್ ಸೇವಿಗೆ, ಆದರೂ ಕೂಡ ನಾನು ಒಂದು ಸ್ವಲ್ಪ ರೋಸ್ಟ್ ಮಾಡ್ಕೋತೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದು ಇನ್ನೊಂದು ಸ್ವಲ್ಪ ರೋಸ್ಟ್ ಆಗಲಿ, ಅಲ್ಲಿ ತನಕ ರೋಸ್ಟ್ ಮಾಡಿಕೊಂಡು ಸೈಡಿಗೆ ಎತ್ತಿಟ್ಕೋತೀನಿ. ಮತ್ತು ಒಂದು ಬಾಣಲಿನ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಕರಿಬೇವು ಇದೆಲ್ಲದನ್ನು ಸೇರಿಸ್ಕೊಂಡು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಹುರ್ಕೊಂಡು ನಂತರ ಇದಕ್ಕೆ ಹಸಿಮೆಣ್ಸಿನ್ಕಾಯಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡು ಈಗ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಈರುಳ್ಳಿ ಕೂಡ ಸೇರಿಸ್ಕೊಂಡು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಇದನ್ನು 1ರಿಂದ 2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ನಂತರ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ವಿ ಕ್ಯಾಪ್ಸಿಕಮ್, ಕ್ಯಾರೆಟ್, ಬೀನ್ಸ್ ಇದೆಲ್ಲದನ್ನು ತುಂಬಾ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದೆಲ್ಲದನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು 4ರಿಂದ 5 ನಿಮಿಷ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟನ್ನು ಕ್ಲೋಸ್ ಮಾಡಿ ಎಣ್ಣೆಯಲ್ಲಿನೇ ಬೇಯಿಸ್ಕೊತೀನಿ ಚೆನ್ನಾಗಿ. ಈ ಕಪ್ಪಲ್ಲಿ ನಾನು 1 ಕಪ್ ಆಗುವಷ್ಟು ಸೇವಿಗೆ ತೊಗೊಂಡಿದ್ದೆ ಅಲ್ಲ, ಹಂಗಾಗಿ ನಾನಿಲ್ಲಿ 3 ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ನೀರನ್ನು ಸೇರಿಸ್ಕೊಂಡು ಇನ್ನೊಮ್ಮೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಈ ಥರ ಕುದಿ ಬರಬೇಕು, ಅಲ್ಲಿ ತನಕ ನಾವು ಕುದಿಸ್ಕೊಂಡು ಈಗ ಸೇವಿಗೆನ ಮಿಕ್ಸ್ ಮಾಡಿಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಹಂತದಲ್ಲಿ ಉಪ್ಪು ಖಾರನ ಚೆಕ್ ಮಾಡ್ಕೊಳ್ಳೋದು. ಉಪ್ಪು ಖಾರ ಏನೇ ಕಡಿಮೆ ಇದ್ದರೂ ಕೂಡ ಒಂದೆರಡು ಹಸಿಮೆಣ್ಸಿನ್ಕಾಯಿ ಇಲ್ಲ ಒಂದು ಸ್ವಲ್ಪ ಉಪ್ಪು ಏನಾದರೂ ಬೇಕಿದ್ರೂ ಹಾಕ್ಕೋಬೋದು. ನನಗೆ ಒಂದು ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಹಾಗಾಗಿ ನಾನು ಒಂದು ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಂಡು ಇದನ್ನು ಇನ್ನೊಮ್ಮೆ ಪ್ಲೇಟನ್ನು ಕ್ಲೋಸ್ ಮಾಡಿಕೊಂಡು ಒಂದೆರಡು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊತೀನಿ ಇದನ್ನು. ನಂತರ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಆಗಿದೆ ಅಂತಂದ್ಬಿಟ್ಟು. ತುಂಬಾ ಟೇಸ್ಟಿಯಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ಈಗ ಟೈಮ್ ಕೂಡ ಆಗಿತ್ತು. ನನ್ನ ಮಗನಿಗೆ ಮತ್ತು ಮಗಳಿಗೆ ಇಬ್ಬರಿಗೂ ಕೂಡ ಟಿಫನ್ ಮಾಡಿಸಿ ಅವನ್ನ ಸ್ಕೂಲಿಗೆ ಬಿಟ್ಟು ಅಮ್ಮನ ಇಲ್ಲಿ ಬಿಟ್ಟು ಹೋಗಿದ್ದೆ ಪಕ್ಕದ ಮನೆಯಲ್ಲಿ. ಸೊ ಅಲ್ಲಿ ಕರ್ಕೊಂಡು ಬರೋಕ್ಕೆ ಅಂತ ಹೋದರೆ ಅವಳು ಬ್ರೆಡ್ ತಿಂತಿದ್ದಾಳೆ, 2 ಮಿನಿಟ್ಸ್ ಅಂತ ಅಂದರು. ಹಾಗಾಗಿ ನಾನು ಮತ್ತೆ ಮನೆಗೆ ಬಂದೆ. ನೀವು ಇಲ್ಲಿ ನೋಡ್ತಿದ್ದೀರಲ್ಲ ತುಳಸಿ ಗಿಡ ಎಷ್ಟು ಹಾಳಾಗಿದೆ ಅಂತ ಅಂದ್ಬಿಟ್ಟು, ಯಾಕಂತ ಗೊತ್ತಿಲ್ಲ. ಆ ಪಾಟಲ್ಲಿ ಎಷ್ಟೇ ಗಿಡ ನೆಟ್ಟರು ಕೂಡ ಇದುವರೆಗೂ ನಾನು 5ರಿಂದ 6 ಇಲ್ಲ ಅಂತಂದರೆ ಒಂದು 8 ಅಂತ ಅಂದ್ಕೊಳ್ಳಿ, ಅಷ್ಟು ಗಿಡ ನೆಟ್ಟಿದ್ದೀನಿ, ಒಂದೂ ಕೂಡ ಚೆನ್ನಾಗಿ ಬರ್ತಾಯಿಲ್ಲ. ಆ್ಯಂಡ್ ನೀವು ಮೇಲೆ ನೋಡಿದ್ರಲ್ವ, ಅದು ಬಂದ್ಬಿಟ್ಟು ಪರಿಸರ ದಿನಾಚರಣೆಗೆ ಅಂತಂದ್ಬಿಟ್ಟು ಚಿನ್ನಮ್ಮ ಸ್ಕೂಲಲ್ಲಿ ಕೊಟ್ಟಿದ್ದಿದ್ದು. ಅದು ಎಷ್ಟು ಚೆನ್ನಾಗಿ ಬರ್ತಿದೆ ಅಂತಂದರೆ ಮೇಲೆ ತುಂಬಾ ಚೆನ್ನಾಗಿ ಬರ್ತಾಯಿದೆ. ಅದಕ್ಕೆ ಅದನ್ನು ಅಲ್ಲೇ ಇಟ್ಬಿಟ್ಟಿದ್ದೀನಿ, ಕೆಳಗಡೆ ಇಡೋದೇ ಬೇಡ, ಮತ್ತು ಹಾಳು ಗೀಳು ಆಗಿಬಿಟ್ಟದು ಅಂತಂದ್ಬಿಟ್ಟು.
ಅಷ್ಟರಲ್ಲಿ ಅಮ್ಮು ಕೂಡ ಬಂದಳು. ಸೊ ನಾನು ಮಾರ್ನಿಂಗ್ ರಂಗೋಲಿ ಹಾಕೋಕೆ ಆಗಲ್ಲ, ಅಷ್ಟೊಂದು ಟೈಮ್ ಇರೋದಿಲ್ಲ, ಮಾರ್ನಿಂಗ್ ಟಿಫನ್ ಮಾಡೋದಕ್ಕೇ ಸರಿ ಹೋಗುತ್ತೆ. ಹಾಗಾಗಿ ನಾನು ಚಿನ್ನುಮನ ಸ್ಕೂಲಿಗೆ ಬಿಟ್ಟು ಬಂದ ನಂತರ ನಾನಿಲ್ಲಿ ರಂಗೋಲಿ ಎಲ್ಲನೂ ಹಾಕೋತೀನಿ. ಹೊಸ್ಲ ಮೇಲೆ ನಾನು ರಂಗೋಲಿ ಹಿಟ್ಟಲ್ಲಿ ರಂಗೋಲಿ ಹಾಕೋದಿಲ್ಲ. ಅಮ್ಮ ಬಂದು ಒಂದೇ ನಿಮಿಷಕ್ಕೆ ಎಲ್ಲ ಕೂಡ ಆರಿಸ್ಬಿಡ್ತಾಳೆ. ಹಾಗಾಗಿ ನಾನು ಚಾಕ್ ಪೀಸಲ್ಲಿನೇ ಹಾಕೋತೀನಿ. ಏನಾದರೂ ಫೆಸ್ಟಿವಲ್ಸ್ ಇದ್ದರೆ, ಇಲ್ಲ ಅಂತಂದರೆ ಸೋಮವಾರ, ಶುಕ್ರವಾರ ಈ ಥರ ಡೇಸಲ್ಲಿ ಮಾತ್ರನೇ ನಾನು ರಂಗೋಲಿ ಹಿಟ್ಟಲ್ಲಿ ರಂಗೋಲಿನ ಬಿಡಿಸ್ಕೋತೀನಿ. ಈಗ ನಾನು ಕೂಡ ಟಿಫನ್ ಮುಗಿಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ನೈಟಿದು ಸ್ವಲ್ಪ ಅನ್ನ ಉಳಿದಿತ್ತು, ಹಾಗಾಗಿ ನಾನು ಅದಕ್ಕೇ ಮೊಸರು ಹಾಕ್ಕೊಂಡು ತಿನ್ಕೋತಾ ಇದ್ದೀನಿ. ನೀವಿಲ್ಲಿ ನೋಡ್ತಿರ್ಬೋದು, ಮನೆ ಇಷ್ಟು ಮಾಡೋ ಅಷ್ಟರಲ್ಲಿ ನನ್ನ ಎಷ್ಟು ಹೆಂಗಾಗಿರುತ್ತೆ ಮನೆ ಅಂತ ಅಂದ್ಬಿಟ್ಟು ಕಂಪ್ಲೀಟಾಗಿ ಮತ್ತೆ ನಾನು ಎಲ್ಲ ಕ್ಲೀನ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ತರಕಾರಿ ಅಂಕಲ್ ಕೂಡ ಬಂದಿದ್ದರು. ಡೈಲಿ ಕೂಡ ಫ್ರೆಶ್ ಆಗಿರ್ತಕ್ಕಂಥ ತರಕಾರಿಗಳನ್ನ ತರ್ತಾರೆ ಅಂಕಲು. ಡೈಲಿ ಮಾರ್ಕೆಟಿಗೆ ಹೋಗಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಇಲ್ಲಿನೇ ತಗೋತೀವಿ ನಾವೆಲ್ಲನೂ. ದಿನ ಏನೇನು ಬೇಕಿರುತ್ತೋ ಅದನ್ನು ಫ್ರೆಶ್ ಆಗಿಯೇ ತಗೊಳ್ಳೋದು. ಸೊ ತರಕಾರಿ ತೊಗೊಂಡು ಬಂದು ಇಲ್ಲಿ ಮಿಷಿನ್ಗೆ ಬಟ್ಟೆ ಎಲ್ಲನೂ ಹಾಕ್ಕೋತಾ ಇದ್ದೀನಿ. ಫಸ್ಟು ಮಿಷಿನ್ಗೆ ಬಟ್ಟೆ ಹಾಕಿದ ನಂತರ ಅದಾದಮೇಲೆ ನಾವು ಬೇರೆ ಕೆಲಸ ಮಾಡ್ಕೊಳ್ಳೋ ಅಷ್ಟರಲ್ಲಿ ಮಿಷಿನ್ ಕೂಡ ಬಟ್ಟೆ ಎಲ್ಲ ವಾಶ್ ಆಗಿ ಸ್ಟಾಪ್ ಆಗಿರುತ್ತೆ. ಅದಾದ ನಂತರ ನಾವು ಮೇಲೆ ಒಣಗಾಕಿ ಬರ್ಬೋದು. ಲಾಸ್ಟಲ್ಲಿ ಏನಾದರೂ ಹಾಕ್ಕೊಳ್ಳೋಕ್ಕೋದ್ರೆ ಮತ್ತೆ ಅದಕ್ಕೇ 1 ಅವರ್ ಟೈಮ್ ಬೇಕಾಗುತ್ತೆ. ಹಾಗಾಗಿ ಫಸ್ಟ್ ಇಲ್ಲಿ ಬಟ್ಟೆಗಳನ್ನೆಲ್ಲ ಹಾಕ್ಕೊಂಬಿಟ್ಟು ಅದಾದ ನಂತರ ನಾನು ಮನೆ ಕೆಲಸನ ಮಾಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ಕೋತೀನಿ. ನಾನಿಲ್ಲಿ ಬಟ್ಟೆ ವಾಷಿಂಗ್ಗೆ ಅಂತ ಅಂದ್ಬಿಟ್ಟು ಫಸ್ಟು ಸರ್ಫು ಯೂಸ್ ಮಾಡ್ತಾಯಿದ್ದೆ, ಅಂದರೆ ಪೌಡರ್ ಸರ್ಫು. ಬಟ್ಟೆಯಲ್ಲಿ ಕೊಳೆ ಅಷ್ಟೊಂದು ನೀಟಾಗಿ ಹೋಗ್ತಾನೇ ಇರಲಿಲ್ಲ. ನನಗೆ ಹೇಗೆ ಅನಿಸ್ಬಿಟ್ಟಿತ್ತು ಅಂತಂದರೆ, ವಾಷಿಂಗ್ ಮಿಷಿನ್ಗೆ ಹಾಕೋದ್ರಿಂದ ಬಟ್ಟೆಯಲ್ಲಿ ಒಂಚೂರು ಕೊಳೆ ಹೋಗ್ತಿಲ್ಲ, ಆರಾಮಾಗಿ ನಾವು ಕೈಯಲ್ಲೇ ವಾಶ್ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು. ಆಮೇಲೆ ಈ ಲಿಕ್ವಿಡನ್ನು ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದಾಗ್ಲಿಂದ ಬಟ್ಟೆಯಲ್ಲಿ ಟ್ರಸ್ಟ್ ಮೀ ಒಂದೇ ಒಂದು ಚೂರು ಕೂಡ ಕೊಳೆ ಇರೋದಿಲ್ಲ, ಅಷ್ಟೊಂದು ನೀಟಾಗಿ ಹೋಗುತ್ತೆ ಬಟ್ಟೆಯಲ್ಲಿ ಕೊಳೆ. ನಿಜವಾಗ್ಲೂ ಫಸ್ಟಿಂದನೇ ಈ ಲಿಕ್ವಿಡ್ನ ಯೂಸ್ ಮಾಡಬೇಕಿತ್ತು ಅಂತ ಅನ್ನಿಸ್ತಾಯಿತ್ತು ನನಗೆ, ಅಷ್ಟೊಂದು ನೀಟಾಗಿ ಕೊಳೆ ಎಲ್ಲ ಹೋಗಿಬಿಡುತ್ತೆ. ಈಗ ನಾನು ಮನೆ ಕ್ಲೀನಿಂಗ್ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಮೊದಲಿಗೆ ಈ ದಿವಾನ್ ಮೇಲೆ ಏನಿತ್ತು ಬೆಡ್ ಅದೆಲ್ಲನೂ ನೀಟಾಗಿ ಹಾಕಿ ಅದರ ಬಟ್ಟೆ ಎಲ್ಲನೂ ನೀಟಾಗಿ ಹಾಕಿಬಿಟ್ಟು, ಈಗ ಉಳ್ಕೊಂಡಿರುತ್ತೆ ಅಲ್ವ ಬಾಕ್ಸಿಗೆಲ್ಲ ಹಾಕಿ ಉಳಿದಿರ್ತಕ್ಕಂಥ ಟಿಫನ್ ಎಲ್ಲನೂ ನಾನು ಬಾಕ್ಸ್ಗಳಿಗೆ ಹಾಕಿಟ್ಬಿಡ್ತೀನಿ. ಮತ್ತೆ ಎಲ್ಲನೂ ಪಾತ್ರೆ ವಾಶ್ ಮಾಡಿದ್ದಾದಮೇಲೆ ಎಲ್ಲನೂ ಈ ಥರ ಬಾಕ್ಸಿಗೆ ಹಾಕಿಟ್ಟರೆ ಮತ್ತೆ ಆ ಪಾತ್ರೆ ಎಲ್ಲ ತೊಳಿಬೇಕಾಗತ್ತಲ್ವ, ಹಾಗಾಗಿ ನಾನು ಮೊದಲೇ ಈ ಥರ ಬಾಕ್ಸ್ಗಳಿಗೆ ಹಾಕಿಟ್ಬಿಟ್ಟು ಎಲ್ಲ ಕೂಡ ಒಂದೇ ಸರಿ ವಾಷಿಂಗ್ಗೆ ಅಂತಂದ್ಬಿಟ್ಟು ಹಾಕ್ಕೊಬಿಡ್ತೀನಿ ಪಾತ್ರೆ. ಸೊ ಹಾಗಾಗಿ ಜಾಸ್ತಿ ಪಾತ್ರೆ ಅಂತ ಅನ್ಸೋದಿಲ್ಲ ನನಗೆ. ಈಗ ಪಾತ್ರೆ ಎಲ್ಲನೂ ವಾಶ್ ಮಾಡ್ಕೊಂಡಿದ್ದಾದ ನಂತರ ನಾನಿಲ್ಲಿ ಕಸ ಎಲ್ಲ ಗುಡಿಸ್ಕೊಳ್ಳೋದು. ಒಂದು 11:30 12 ಓ ಕ್ಲಾಕ್ ಒಳಗಡೆ ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ, ಅಷ್ಟು ಆರಾಮಿರುತ್ತೆ.
ಒಂದೊಂದು ದಿನ. ಆದರೆ ಒಂದೊಂದು ದಿನ ಏನಾಗುತ್ತೆ ಅಂತಂದರೆ ಕೆಲಸನೇ ಮುಗ್ದಿರೋದಿಲ್ಲ, ಅಷ್ಟರಲ್ಲಿ 12:30 ಹಾಗೆಯೇ ಹೋಗಿರುತ್ತೆ. ಅಷ್ಟರಲ್ಲಿ ಚಿನುಮನ ಕರ್ಕೊಂಡು ಬರೋ ಟೈಮ್ ಕೂಡ ಆಗೋಗಿರುತ್ತೆ. ಅಮ್ಮು ಏನಾದರೂ ಫ್ರೀಯಾಗಿ ಆಡ್ಕೋತಾ ಇದ್ದಾಳೆ ಅನ್ನೋ ಹಾಗಿದ್ರೆ ನಾವು ಆರಾಮಾಗಿ ಕೆಲಸ ಮಾಡ್ಕೊಂಬಿಡ್ಬೋದು, ನನಗೆ ಕಷ್ಟ ಅಂತಲೇ ಅನಿಸೋದಿಲ್ಲ. ಆದರೆ ಅಮ್ಮು ಒಂದೊಂದು ದಿನ ಏನು ಮಾಡ್ತಾಳೆ, ತುಂಬಾ ಅಳ್ತಿರ್ತಾಳೆ, ಎತ್ಕೋ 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 ಅಂತ ಅಂದ್ಬಿಟ್ಟು. ಆ ಟೈಮಲ್ಲಿ ನನಗೆ ಒಂದೂ ಕೆಲಸ ಆಗೋದಿಲ್ಲ. ಒಂದೊಂದು ದಿನ ಚೆನ್ನಾಗಿ ಆಡ್ಕೊಂಡು ಇರ್ತಾಳೆ ನೋಡಿ, ಆಗ ಎಲ್ಲ ಕೆಲಸನೂ ಪರ್ಫೆಕ್ಟಾಗಿ ಮುಗಿಸ್ಕೊಂಬಿಡ್ತೀನಿ. ಆಗ ನನಗೂ ಒಂದು ಸ್ವಲ್ಪ ಆರಾಮಂತ ಅನಿಸುತ್ತೆ. ಈಗ ಮನೆಯೆಲ್ಲ ಗುಡಿಸಿ ಒರೆಸಿ ನಂತರ ಈ ಟೀಪಾಯ್ ಮತ್ತು ಕಿಟಕಿಗಳು ಏನಿರುತ್ತೆ ಅದನ್ನು ಕೂಡ ವೆಟ್ ಬಟ್ಟೆಯಲ್ಲಿ ಒಂದು ಸ್ವಲ್ಪ ಡೈಲಿ ಒರೆಸ್ಕೊಂಬಿಡ್ತೀನಿ. ಡಸ್ಟೆಲ್ಲ ತುಂಬಾ ಬರುತ್ತೆ ಅಂತ ಅಂದ್ಬಿಟ್ಟು ಮಕ್ಕಳೆಲ್ಲ ಕೈಯಲ್ಲಿ ಮುಟ್ತಾ ಇರ್ತಾರೆ, ಮತ್ತು ಅದನ್ನೇ ಬಾಯಲ್ಲಿ ಇಟ್ಕೋತಾರೆ. ಹಾಗಾಗಿ ಸುಮ್ಮನೆ ಯಾಕೆ ಅಂತ ನಾನು ಡೈಲಿ ಒರೆಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ ಆದಷ್ಟು. ಒಂದೊಂದು ದಿನ ಸ್ಕಿಪ್ ಆಗೇ ಆಗುತ್ತೆ, ಆಗ ಏನೂ ಮಾಡೋದಕ್ಕಾಗೋದಿಲ್ಲ. ಟೈಮ್ ಇದ್ದಾಗ ನಾನು ಖಂಡಿತ ಡೈಲಿ ಒರೆಸ್ಕೊಳ್ಳೋದಕ್ಕೆ ಟ್ರೈ ಮಾಡೇ ಮಾಡ್ತೀನಿ. ಈಗ 12 ಓ ಕ್ಲಾಕ್ ಅಷ್ಟರಲ್ಲಿ ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಕೂಡ ಫ್ರೆಶ್ ಅಪ್ ಆಗಿ ಬಟ್ಟೆ ಎಲ್ಲ ತಕ್ಕೊಂಡು ವಾಷಿಂಗ್ ಮಿಷಿನಿಂದ ಮೇಲೆ ಒಣಗಾಕಿ ಬಂದಾಯಿತು. ಈಗ ತರಕಾರಿ ಏನು ತಗೊಂಡಿದ್ವಿ ಅದನ್ನೆಲ್ಲ ಈ ಟೈಮಲ್ಲಿ ಕೂತ್ಕೊಂಡು ಬಿಡಿಸ್ಕೊಂಡ್ಬಿಡ್ತೀನಿ. ಒಂದೊಂದು ದಿನ ಅದಕ್ಕೂ ಕೂಡ ಟೈಮ್ ಇರೋದಿಲ್ಲ ನನ್ನ ಹತ್ರ. 12:30ಗೆ ಚಿನುಮನ ಕರ್ಕೊಂಡು ಬರೋಕ್ಕೆ ಹೋಗಬೇಕು. ಅಷ್ಟರಲ್ಲಿ ಈ ಕೆಲಸ ಆದರೆ ಆಗುತ್ತೆ. ಒಂದೊಂದು ದಿನ ಅವನ್ನ ಕರ್ಕೊಂಡು ಬಂದು ಅವನಿಗೆ ಊಟ ಮಾಡಿಸಿ ಮಲಗಿಸಿ ಅದಾದ ನಂತರ ಮತ್ತೆ ನಾನು ಇದು ಈ ಕೆಲಸ ಎಲ್ಲನೂ ಮುಗಿಸ್ಕೊತೀನಿ. ಈಗ ಅವನ್ನ ಕರ್ಕೊಂಡು ಬಂದು ಊಟ ಮಾಡಿಸಿ ಮಲಗಿಸ್ಬಿಟ್ಟು ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಅದಾದ ನಂತರ ಆವಾಗ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಮತ್ತೆ ಇಲ್ಲಿ ಈವ್ನಿಂಗು ಚಿನುವಾಗಿ ಬ್ರೆಡ್ ಟೋಸ್ಟಲ್ಲಿ ಬರೀ ಚೀಸ್ ಹಾಕಿ ಅವನಿಗೆ ರೋಸ್ಟ್ ಮಾಡಿ ಕೊಟ್ಟರೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಬ್ರೆಡ್ ಟೋಸ್ಟ್ನ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಸ್ಟಫಿಂಗ್ ಅಂತ ಅಂದ್ಬಿಟ್ಟು ಸಪ್ರೇಟಾಗಿ ನಾನು ಏನೂ ಮಾಡ್ಕೊಂಡಿಲ್ಲ. ಸೊ ಈ ಥರ 4 ಪೀಸಸ್ ಬ್ರೆಡ್ನ ಈ ಥರ ಒಂದು ಪ್ಯಾನಲ್ಲಿ ಇಟ್ಬಿಟ್ಟು ನಾನು ರೋಸ್ಟ್ ಮಾಡ್ಕೋತಾ ಇದ್ದೀನಿ. ನಾನು ಇದಕ್ಕೆ ಎಣ್ಣೆನ ಬಳಸ್ಕೊತಾ ಇದ್ದೀನಿ. ಬೆಣ್ಣೆ ಟೇಸ್ಟ್ ನನಗೆ ಅಷ್ಟೊಂದು ಇಷ್ಟ ಆಗೋಲ್ಲ, ಹಾಗಾಗಿ ನಾನು ಎಣ್ಣೆನ ಬಳಸ್ಕೊತಾ ಇದ್ದೀನಿ. ಎಣ್ಣೆನ ಹಾಕ್ಕೊಂಡು ಈಗ ಎರಡೂ ಕಡೆ ಒಂದು ಸ್ವಲ್ಪ ಸ್ವಲ್ಪ ರೋಸ್ಟ್ ಮಾಡ್ಕೊಂಡಿದ್ದ ನಂತರ ನಾನು ಒಂದು ಸೈಡ್ ಚೀಸ್ ಹಾಕ್ಕೋತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಚೀಸನ್ನು ನಾವಿಲ್ಲಿ ಯೂಸ್ ಮಾಡ್ಕೋಬೋದು. ನಂತರ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಸ್ವಲ್ಪ ಖಾರಕ್ಕೆ ತಕ್ಕಂಥ ಅಚ್ಕಾರದ ಪುಡಿನ ಕೂಡ ಸೇರಿಸ್ಕೊತಾ ಇದ್ದೀನಿ. ಇಷ್ಟೇ ಅವನಿಗೆ ಬೇಕಾಗಿರೋದು. ಇಷ್ಟನ್ನು ಹಾಕಿಕೊಟ್ರೇ ಇಷ್ಟಪಟ್ಟು ತಿಂತಾನೆ. ಸ್ಟಫಿಂಗ್ ಬಂದುಬಿಟ್ಟು ತರಕಾರಿ ಎಲ್ಲನೂ ಹಾಕಿ ಮಾಡ್ತೀವಲ್ಲ, ಆ ಸ್ಟಫಿಂಗ್ ಮಾಡಿ ಅವನಿಗೆ ಬ್ರೆಡ್ ಟೋಸ್ಟ್ ಮಾಡಿ ಕೊಟ್ಟರೆ ಅಷ್ಟೊಂದಾಗಿ ಇಷ್ಟಪಡಲ್ಲ. ಅದ್ರ ಒಳಗಡೆ ಇರೋದೆಲ್ಲನೂ ತೆಗೆದ್ಬಿಟ್ಟು ಆಚೆ ಇಟ್ಟು ಬರೀ ಬ್ರೆಡ್ಡನ್ನು ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹಾಗಾಗಿ ಈ ಥರ ಮಾಡಿಕೊಂಡ್ರೆ ಅಟ್ಲೀಸ್ಟ್ ಚೀಸ್ನಾದರೂ ತಿಂತಾನೆ ಅಂತಂದ್ಬಿಟ್ಟು ನಾನು ಈ ಥರ ಮಾಡಿಕೊಡ್ತೀನಿ.
ಅವನಿಗೆ ಯಾಕೋ ಸ್ವಲ್ಪ ಜ್ವರ ಬಂದಿತ್ತು ಅಂತ ಅನ್ನಿಸ್ತಾಯಿತ್ತು. ಹಾಗಾಗಿ ಇದನ್ನು ಮಾಡಿಕೊಟ್ರು ಕೂಡ ಅವನು ತಿನ್ನಲಿಲ್ಲ, ನನಗೆ ಬೇಡ ಅಂತ ಅಂದ್ಬಿಟ್ಟ. ಸೊ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ನೋಡಿ, ಈ ಥರ ಮೆಲ್ಟ್ ಆಗೋ ತನಕ ನಾವು ರೋಸ್ಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ತುಂಬಾ ಚೆನ್ನಾಗಿತ್ತು. ಬಟ್ ಅವನಿಗೆ ಸ್ವಲ್ಪ ಫೀವರ್ ಬಂದಿದ್ದರಿಂದ ಅವನು ತಿನ್ನಲಿಲ್ಲ. ಸರಿ, ಏನು ಬೇಕಂತ ಕೇಳಿದರೆ ನೂಡಲ್ಸ್ ತಿಂತೀನಿ ಅಂತ ಅಂದ. ನೂಡಲ್ಸ್ ಜೊತೆ ಫ್ರೈಡ್ ರೈಸ್ ಕೂಡ ತೊಗೊಂಡು ಇಲ್ಲಿನೇ ನಾವು ಡಿನ್ನರ್ನ ಮುಗಿಸ್ಕೊಂಡ್ವಿ. ಸೊ ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ಇದು ನನ್ನ daily routine. Thank you for watching.